ಸಾವಿರದ ಒಂಬೈನೂರ ಏಳರಲ್ಲಿ ಡಂಕನ್ ಮ್ಯಾಕ್ಡೊಗಾಲ್ ಅನ್ನೋ ಡಾಕ್ಟರ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಆ ಎಕ್ಸ್ಪೆರಿಮೆಂಟ್ನ twenty one grams experiment ಅಂತ ಕರಿತಿದ್ರು. ಸಾವಿರದ ಒಂಬೈನೂರ ಒಂದರಲ್ಲಿ ಅವರು ನಮ್ಮ ಶರೀರದಲ್ಲಿ ಆತ್ಮ ಇರುತ್ತಾ, ಇದ್ರೆ ಅದರ ಭಾರ ಎಷ್ಟಿರುತ್ತೆ ಅನ್ನೋ ವಿಷಯನ ತಿಳ್ಕೊಳ್ಬೇಕು ಅಂತ ಪ್ರಯತ್ನಿಸಿದ್ರು. ಅದನ್ನು ಡಿಸೈಡ್ ಮಾಡೋಕೆ ಸಾವಿನ ಅಂಚಿನಲ್ಲಿದ್ದ ಒಂದು ವ್ಯಕ್ತಿನ ಪರೀಕ್ಷಿಸಿದ್ರು. ಮರಣದ ನಂತರ ಶರೀರದಿಂದ ಆತ್ಮ ಆಚೆ ಬರುತ್ತೆ ಅಂತ ಅವರು ಅನ್ಕೊಂಡ್ರು. ಮರಣದ ನಂತರ ಶರೀರದ ತೂಕದಲ್ಲಿ ಚೇಂಜಸ್ ಇದ್ರೆ ಅದನ್ನ ಆತ್ಮದ ಭಾರವಾಗಿ ಭಾವಿಸ್ಬೇಕು ಅನ್ಕೊಂಡ್ರು. ಈ ಎಕ್ಸ್ಪೆರಿಮೆಂಟಲ್ಲಿ ಆತ್ಮದ ತೂಕವನ್ನ ಅಳೆಯೋಕೆ ಟ್ರೈ ಮಾಡಿದ್ರು. ಮರಣಿಸಿದ ನಂತರ ಶರೀರದ ತೂಕ twenty one point three grams ಕಡಿಮೆ ಆಗಿದೆ ಅಂತ ಗುರುತಿಸಿದ್ರು. ಅದರ ಆಧಾರದ ಮೇಲೆ ಆತ್ಮದ ತೂಕ twenty one point three grams ಅಂತ ಅನ್ಕೊಂಡ್ರು. ಈ ಎಕ್ಸ್ಪೆರಿಮೆಂಟ್ ತುಂಬ ಜನರಿಗೆ ಇಷ್ಟ ಆಗಲಿಲ್ಲ. ಯಾಕಂದ್ರೆ ಅದು ಸೈಂಟಿಫಿಕಲಿ ಕರೆಕ್ಟಾಗಿರುತ್ತಾ ಇಲ್ವಾ ಅನ್ನೋ ಕ್ವೆಶನ್ಸ್ ಬಂತು. ಮನುಷ್ಯನ ಶರೀರದಿಂದ ಆತ್ಮ ಆಚೆ ಬಂದ ನಂತರ ಏನ್ ನಡೆಯುತ್ತೆ ಅನ್ನೋ ಪ್ರಶ್ನೆ ತುಂಬ ಟೈಪ್ಸಲ್ಲಿ ರೈಸ್ ಆಗುತ್ತೆ. ಕೆಲವು ಮತಗಳ ಪರವಾದ ನಂಬಿಕೆಗಳ ಪ್ರಕಾರ ಆತ್ಮ ಶರೀರವನ್ನು ಬಿಟ್ಟ ನಂತರ ಹೊಸ ಶರೀರಕ್ಕೋಸ್ಕರ ಹುಡುಕಾಟ ಶುರು ಮಾಡುತ್ತೆ. ಆ ಹೊಸ ಶರೀರನ ಸೇರ್ಕೊಂಡ ನಂತರ ಅದು ಮತ್ತೆ ಆ ಶರೀರದಲ್ಲಿ ಜೀವಿಸುತ್ತೆ. ಹಳೆ ಆತ್ಮ ಹೊಸ ಶರೀರದಲ್ಲಿ ಪುನರ್ ಪ್ರವೇಶ ಮಾಡೋದನ್ನ punarjanma ಅಂತ ಹೇಳ್ತಾರೆ. punarjanma ಅಂದ್ಕೂಡ್ಲೆ ನೆನಪಾಯ್ತು, ನಾನು ಆಲ್ರೆಡಿ ಪುನರ್ಜನ್ಮದ ಮೇಲೆ ಒಂದು ವಿಡಿಯೋ ಮಾಡಿದ್ದೀನಿ. ಟೀಟೋ ಅನ್ನೋ ಒಬ್ಬ ಚಿಕ್ಕ ಹುಡುಗ ಮತ್ತೆ ಹುಟ್ಟಿ ಅವರ ವೈಫ್, ಅವರ ಕುಟುಂಬಸ್ಥರನ್ನ ಕಂಡಿಡ್ದಿದ್ದಾನೆ. ಇದೊಂದು ಆಶ್ಚರ್ಯಕರವಾದ ವಿಷಯ. ಅದು ನಮ್ಮ ಇಂಡಿಯಾದಲ್ಲೇ ನಡೆದಿದೆ. ಅದರ ಮೇಲೆ ನಾನು ವಿಡಿಯೋ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆದರೆ ಇದು ಸೈಂಟಿಫಿಕಲಿ ಸಾಧ್ಯನಾ ಇಲ್ವಾ, ಈ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳ್ಕೊಳ್ತೀವಿ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ತುಂಬ ಕ್ಯೂರಿಯಸ್ ಆಗಿರುತ್ತೆ. ಆಲ್ಸೋ ವಿಡಿಯೋಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. Let's get started. Welcome to Pushpa Prasanga. Reincarnation and consciousness. ನಮ್ಮ ಆತ್ಮಕ್ಕೆ ಜನ್ಮದ ಜೊತೆ ಸಂಬಂಧ ಇದೆ. ಆತ್ಮ ಅಂದರೆ ನಮ್ಮ ಕಾನ್ಷಿಯಸ್ನೆಸ್. ಕಾನ್ಷಿಯಸ್ ಅಂದರೆ ಏನು ಅನ್ನೋದನ್ನ ಹೇಳೋಕೆ ಕಷ್ಟ, ಯಾಕಂದರೆ ಅದಕ್ಕೆ ಸ್ಪಷ್ಟವಾದ ವಾಕ್ಯ ಇಲ್ಲ. ಆದರೆ ಈಸಿಯಾಗಿ ಹೇಳಬೇಕಂದ್ರೆ ನಮಗೆ ಒಳಗೆ ಆಗೋ ಭಾವನೆಗಳು, ಆಲೋಚನೆಗಳನ್ನ ತಿಳ್ಕೊಳ್ಳೋದು, ಹೊರಗೆ ನಡೀತಿರೋ ವಿಷಯಗಳನ್ನ ಗುರುತಿಸೋದೇ ಕಾನ್ಷಿಯಸ್. ಫಾರ್ ಎಕ್ಸಾಂಪಲ್, ಎಲ್ಲಾದರೂ ಒಂದು ಪಾರ್ಟಿ ನಡೆದ್ರೆ ಇಲ್ಲ ಅಪಘಾತ ಆದರೆ ನಮಗೆ ಗೊತ್ತಾಗುತ್ತೆ. ಆಂತರಿಕ ವಿಷಯಗಳು, ಬಾಹ್ಯ ವಿಷಯಗಳು ಸೇರಿ ನಮ್ಮ ಕಾನ್ಷಿಯಸ್ನ ಕ್ರಿಯೇಟ್ ಮಾಡುತ್ತೆ. ನಮ್ಮ ಕಾನ್ಷಿಯಸ್ನೆಸ್ ಅಂದರೆ ನಮ್ಮ ಮೆದುಳಲ್ಲಿರೋ ಭಾವನೆಗಳು ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ಅನುಭವಿಸಿದ ಪ್ರತಿ ವಿಷಯ ಅದರಲ್ಲಿ ಭಾಗಾನೇ. ಇದು ಫಿಲಾಸಫಿಕಲ್ ಪ್ಲಸ್ ಸೈಂಟಿಫಿಕಲ್ ಡೆಫಿನೇಷನ್ನ ಹಾಗೆ ಅನಿಸುತ್ತೆ. ಆದರೆ ನಿಜವಾಗ್ಲೂ ನ್ಯೂರಾಲಜಿ ಬಗ್ಗೆ ಮಾತಾಡಿದ್ರೆ ಅದು ನಮಗೆ ಹೊಸ ಕತೆ ಹೇಳುತ್ತೆ. ನ್ಯೂರಾಲಜಿ ಪ್ರಕಾರ ನಮ್ಮ ಬ್ರೈನಲ್ಲಿರೋ ಬಿಲಿಯನ್ಸ್ ಆಫ್ ನ್ಯೂರಾನ್ಸ್ನ ಮೂಲಕ ಕಾನ್ಷಿಯಸ್ನೆಸ್ ಕ್ರಿಯೇಟ್ ಆಗುತ್ತೆ. ಇದು ನಮ್ಮ ಅನುಭವಗಳ ಆಧಾರದ ಮೇಲೆ ಕಾಂಪ್ಲೆಕ್ಸ್ ಕಮ್ಯುನಿಕೇಷನ್ನ ಕ್ರಿಯೇಟ್ ಮಾಡುತ್ತೆ. ನಮ್ಮ ಭಾವನಾತ್ಮಕ ಪರಿಸ್ಥಿತಿಗಳನ್ನ, ಎಮೋಷನಲ್ ಸ್ಟೇಟಸ್ನ ನ್ಯೂರಾನ್ ಪ್ಯಾಟರ್ನ್ಸ್ನ ಮೂಲಕ ಅರ್ಥ ಮಾಡ್ಕೊಳ್ಬೋದು. ಒಬ್ಬ ವ್ಯಕ್ತಿ ಖುಷಿಯಾಗಿದ್ದಾನೆ ಅಂದರೆ ಅವನ ನ್ಯೂರಾನಲ್ಲಿ ಏನೋ ಒಂದು ಕ್ರಿಯೆ ಆಗ್ತಿದೆ. ಆದರೆ ಅವನು ನಿಜವಾಗ್ಲೂ ಯಾಕೆ ಖುಷಿಯಾಗಿದ್ದಾನೆ ಅನ್ನೋದು ಅವನ ಆಂತರಿಕ ಮನೋವಿಜ್ಞಾನದ ರಹಸ್ಯ. ನ್ಯೂರಾನ್ ಪ್ಯಾಟರ್ನ ನೋಡಿದ್ರೂ ಸಹ ಕಂಪ್ಲೀಟ್ ಆಗಿ ಅರ್ಥ ಆಗಲ್ಲ. ಇದೇ ನಮ್ಮ ಸೈನ್ಸ್ಗೆ ಮುಖ್ಯ ಸಮಸ್ಯೆ. ನಾವು ಕ್ಲಾಸಿಕಲ್ ಸೈನ್ಸಿಂದ ಎಲ್ಲ ರಹಸ್ಯಗಳನ್ನ ಪರಿಹರಿಸೋಕೆ ಆಗಲ್ಲ. ಎಂತಹ ಫೀಲ್ಡ್ ತಗೊಂಡ್ರೂ ನ್ಯೂರಾಲಜಿ, ಸೈಕಾಲಜಿ ಇಲ್ಲ ಫಿಸಿಕ್ಸ್, ಕ್ಲಾಸಿಕಲ್ ಸೈನ್ಸಸ್ ಒಟ್ಟು ಆ ಪ್ಯಾಟ್ರನ್ನ ಮಾತ್ರನೇ ನೋಡೋಕ್ಕಾಗುತ್ತೆ. ಅಸಲಿಗೆ ಹಳೆಯ ಸೈನ್ಸಲ್ಲಿ ಇದನ್ನ ಡಿಕೋಡ್ ಮಾಡೋದು ಅಸಾಧ್ಯ. ಕ್ವಾಂಟಮ್ ಫಿಸಿಕ್ಸ್ನ ಒಳಗೆ ಹೋದ್ರೇನೆ ಸರಿ. ಇಲ್ಲಿಂದ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. Quantum consciousness. Quantum physics ಅನ್ನೋದು ಯಾವುದಾದ್ರೂ ವಸ್ತುನ ಒಂದು ನಿರ್ದಿಷ್ಟ ರಚನೆಯಲ್ಲಿ ಅಲ್ಲದೆ ವೇವ್ ಫಂಕ್ಷನ್ನ ಮೂಲಕ ಅಧ್ಯಯನ ಮಾಡುತ್ತೆ. ಈ ಫಿಸಿಕ್ಸ್ನ ಪ್ರಕಾರ ಪ್ರತಿ ವಸ್ತುಗೂ ಪ್ರತ್ಯೇಕವಾದ ಫಿಸಿಕಲ್, ಎನರ್ಜೆಟಿಕ್ ಇನ್ನು ಇನ್ಫಾರ್ಮೇಷನಲ್ ಲಕ್ಷಣಗಳಿರುತ್ತೆ. ಪ್ರತಿ ವಸ್ತುನೂ ಕ್ವಾಂಟಮ್ ಇನ್ಫಾರ್ಮೇಷನ್ನ ಹೊಂದಿರುತ್ತೆ. ಈ ಕ್ವಾಂಟಮ್ ಇನ್ಫಾರ್ಮೇಷನ್ ಕ್ಲೋಸ್ ಆಗಿ ಕಾನ್ಷಿಯಸ್ನೆಸ್ ಜೊತೆ ಸಂಬಂಧ ಹೊಂದಿರುತ್ತೆ. ಕ್ವಾಂಟಮ್ ಫಿಸಿಕ್ಸ್ನ ಚರಿತ್ರೆ ಇಪ್ಪತ್ತನೇ ಶತಮಾನದಲ್ಲಿ ಯೂಜಿನ್ ವಿಂಗರ್ ಅನ್ನೋ ಸೈಂಟಿಸ್ಟಿಂದ ಶುರು ಆಯಿತು. ಅವರು ಸೂಪರ್ ಪೊಸಿಷನ್ ವೇವ್ಸ್ನ ಬಗ್ಗೆ ಪ್ರಸ್ತಾಪಿಸಿದ್ರು. ಕ್ವಾಂಟಮ್ ಫಂಕ್ಷನ್ ಅವಾಗಲೇ ಕೊಲ್ಯಾಪ್ಸ್ ಆಗುತ್ತೆ. ಅದು ಕಾನ್ಷಿಯಸ್ನೆಸ್ನ ಜೊತೆ ಇಂಟರಾಕ್ಟ್ ಆದಾಗ ಕಾನ್ಷಿಯಸ್ನೆಸ್ ಯಾವಾಗ ಅದರ ಮೇಲೆ ಪ್ರಭಾವ ತೋರಿಸುತ್ತೋ ಅವಾಗ ಮಾತ್ರನೇ ಆ ಸೂಪರ್ ಪೊಸಿಷನ್ ವೇವ್ ಒಂದು ಸ್ಪಷ್ಟವಾದ ಸ್ಥಿತಿ ಹೊಂದುತ್ತೆ. ಕ್ವಾಂಟಮ್ ಫಿಸಿಕ್ಸಲ್ಲಿ ಪಾರ್ಟಿಕಲ್ಸ್ ಹೇಗೆ ಪ್ರವರ್ತಿಸುತ್ತೋ ನಾವು ಡಿಸ್ಕಸ್ ಮಾಡ್ತೀವಿ. ಈ ಪಾರ್ಟಿಕಲ್ಸ್ನ ಸಮಾಚಾರದ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ಭೌತಿಕ ರೂಪದಲ್ಲಿ ಯಾವ ಮಾಹಿತಿನೂ ಇರಲ್ಲ. ಆದರೆ ಅದರ ಪಾಸಿಬಲ್ ಸ್ಟೇಟಸ್, ಟ್ಯಾಗಲ್ಡ್ ಪೊಸಿಷನ್ಸ್ ಇತರ ಪಾರ್ಟಿಕಲ್ಸ್ನ ಜೊತೆ ಸೇರಿ ಕಲೆಕ್ಟಿವ್ ಮಾಹಿತಿನ ಸರಿಹೊಂದುತ್ತೆ. ಇದು ಅದರ ಸೂಪರ್ ಪೊಸಿಷನ್ ಅನ್ನೋ ಪ್ರತ್ಯೇಕ ಲಕ್ಷಣನ ಹೊಂದಿರುತ್ತೆ. ಈ ಪಾರ್ಟಿಕಲ್ಸ್ ಯಾವ ಸಮತಲಕ್ಕೆ ಸೇರಿದೆ ಅಂತ ಹೇಳೋದು ಕಷ್ಟ, ಯಾಕಂದ್ರೆ ಅವು ಕಂಪ್ಲೀಟ್ ಆಗಿ ಸ್ವತಂತ್ರವಾಗಿರುತ್ತೆ. ಈ ಪಾಸಿಬಲ್ ಸ್ಟೇಟ್ಸ್ನ ಮೂಲಕ ಅವುಗಳನ್ನ ವಿವಿಧ ರೀತಿ ಅಡ್ಜಸ್ಟ್ ಮಾಡ್ಬೋದು. ಒಂದೊಂದು ಪಾರ್ಟಿಕಲಲ್ಲಿ ಸ್ಟೋರ್ ಆಗಿರೋ ಈ ಸಮಾಚಾರನ ಡೈರೆಕ್ಟಾಗಿ ಇಲ್ಲ ಡಿಫ್ರೆಂಟ್ ಸ್ಟೇಟ್ಸ್ನ ಮೂಲಕ ಹೋಲ್ಡ್ ಮಾಡ್ತಾರೆ. ಸಾಧಾರಣ ಭಾಷೆಯಲ್ಲಿ ಹೇಳಬೇಕಂದ್ರೆ ಕ್ವಾಂಟಮ್ ಪಾರ್ಟಿಕಲ್ಸ್ನ ಒಂದು ಕಂಪ್ಯೂಟರ್ ಆಗಿ ಅದರಲ್ಲಿ ಸ್ಟೋರ್ ಮಾಡಿರೋ ಮಾಹಿತಿನ ಹಾರ್ಡ್ ಡಿಸ್ಕ್ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಪಾರ್ಟಿಕಲ್ಸಲ್ಲಿ ಡೇಟಾ ಹೇಗೆ ಸ್ಟೋರ್ ಆಗುತ್ತೋ, ಅದರ ಫಂಕ್ಷನ್ ಹೇಗೆ ಕೆಲಸ ಮಾಡುತ್ತೋ ಸೂಪರ್ ಪೊಸಿಷನ್ ಕೊಲ್ಯಾಪ್ಸ್ ಸ್ಟೇಟಸ್ ಅನ್ನೋ ಪದದ ಸ್ಥಿತಿಯಲ್ಲಿರುತ್ತೆ. ನಮ್ಮ ಆಲೋಚನೆ ಪ್ರಕಾರ ನೋಡಿದ್ರೆ ನಮ್ಮ ಕಾನ್ಷಿಯಸ್ ಸಹ ಕ್ವಾಂಟಮ್ ಸಮಾಚಾರ ಹೊಂದಿರೋ ಕಲೆಕ್ಟಿವ್ ರೂಪ ಮಾತ್ರನೇ. ಇವಾಗ ನಾವು ಅಲೈವ್ ಇಲ್ಲ ಆಕ್ಟಿವ್ ಆಗಿರೋವಾಗ ನಮ್ಮ ಸುತ್ತ ಇರೋ ಕ್ವಾಂಟಮ್ ಪಾರ್ಟಿಕಲ್ಸ್ ನಮ್ಮ ಜೊತೆ ಇಂಟರಾಕ್ಟ್ ಆಗುತ್ತೆ. ಅದರ ವೇವ್ ಫಂಕ್ಷನ್ ಕೆಲಸ ಮಾಡಿ ಕೊಲ್ಯಾಪ್ಸ್ ಆಗುತ್ತೆ. ಅದರ ರಿಸಲ್ಟ್ ನಮಗೆ ಎಮೋಷನ್ಸ್ ಆ್ಯಂಡ್ ಆಲೋಚನೆಯ ರೂಪದಲ್ಲಿ ಕಾಣಿಸುತ್ತೆ.
ಈ ಪ್ರಾಸೆಸ್ನ ಕರೆಂಟ್ ಎಕ್ಸಿಸ್ಟೆನ್ಷಿಯಲ್ ಪ್ಲಾನ್ ಅನ್ನೋ ಹೆಸರಲ್ಲಿ ಕರೀತಾರೆ. ಕ್ವಾಂಟಮ್ ಸೆಲ್ಸ್ ಇನ್ಫಾರ್ಮೇಷನ್ನ ಸಂಗ್ರಹಿಸೋದ್ರ ಜೊತೆಗೆ ನಮಗೆ ಹೊಸ ಮಾರ್ಗನ ತೋರಿಸುತ್ತೆ. quantum entanglement ಅನ್ನೋ ಸಿದ್ಧಾಂತ ನಮಗೆ ಈ ಪ್ರಾಸೆಸ್ನ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಒಂದು ಇಲ್ಲ ಬೇರೆ ಬೇರೆ ಹಂತಗಳಲ್ಲಿ ಕ್ವಾಂಟಮ್ ಕಣಗಳು ಒಂದರ ಜೊತೆ ಒಂದು ಕನೆಕ್ಟ್ ಆಗುತ್ತೆ. ಅದು ಇನ್ಫಾರ್ಮೇಷನ್ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಸೇರೋಕೆ ಹೆಲ್ಪ್ ಆಗುತ್ತೆ. ಇಂತಹ ಎರಡು ವಿಭಾಗಗಳು ಒಟ್ಟಾಗಿ ಕೆಲಸ ಮಾಡುತ್ತೆ. ಈ ಎರಡು ಇಂಟರ್ಕನೆಕ್ಟೆಡ್ ಪಾರ್ಟಿಕಲ್ಸ್ನ ಮಧ್ಯೆ ಇನ್ಫಾರ್ಮೇಷನ್ ಈಸಿಯಾಗಿ ಟ್ರಾವೆಲ್ ಮಾಡುತ್ತೆ. ಯಾವುದಾದ್ರೂ ಕೋನ ಇಲ್ಲ ಡೈಮೆನ್ಷನಲ್ಲಿರೋ ಫಾರ್ಮಲ್ಲಿ ಒಂದು ಸ್ಟೇಜಿಂದ ಇನ್ನೊಂದು ಸ್ಟೇಜ್ಗೆ ಸೇರ್ಬೋದು. ನಿಜಕ್ಕೆ ನಾವು ಫಿಸಿಕಲ್ ಆಗಿ ಇದ್ದಾಗಲೂ ನಮಗೆ ಪ್ರಾಣ ಇಲ್ಲದೆ ಹೋದರೆ ನಮ್ಮ ಶರೀರ ಕೆಲಸಕ್ಕೆ ಬರಲ್ಲ. ಹಾಗೆ ಈ ಪಾರ್ಟಿಕಲ್ ಸಹ ಒಂದರ ಜೊತೆ ಒಂದು ಇಂಟರ್ಕನೆಕ್ಟೆಡ್ ಆಗಿದ್ರೇನೆ ಕೆಲಸ ಮಾಡುತ್ತೆ. ನಮ್ಮ ಫಿಸಿಕಲ್ ಬಾಡಿ ಅಂದರೆ ಶರೀರ ಪ್ರಾಣ ಬಿಟ್ಟಾಗ ಅದು ಅಲ್ಲೇ ಉಳಿದೋಗುತ್ತೆ. ಆದರೆ ನಮ್ಮ ಕಾನ್ಷಿಯಸ್ನೆಸ್ ಇನ್ನೊಂದು ಹಂತಕ್ಕೆ ರೀಚ್ ಆಗುತ್ತೆ. ಅಲ್ಲಿ ಅದು ಬೇಕಿರೋ ಇನ್ಫಾರ್ಮೇಷನ್ನ ತಗೊಂಡು ಹೊಸ ಸಿಚುಯೇಷನ್ಸ್ಗೆ ರೆಡಿ ಆಗುತ್ತೆ. ಹೊಸ ಸಂಘಟನೆಗಳು ಟ್ರಿಗರ್ ಆದರೆ ನಮ್ಮ ಕಾನ್ಷಿಯಸ್ನೆಸ್ ಮತ್ತೆ ಬಂದು ಹೊಸ ಶರೀರಕ್ಕೆ ಚೇಂಜ್ ಆಗುತ್ತೆ. ಇದು ಯಾವಾಗಲೂ ಹೊಸ ರೂಪಕ್ಕೆ ಬದಲಾಗ್ತಾನೆ ಇರುತ್ತೆ. ನಾವು ಈ ಎರಡು ಕೇಸ್ಗಳನ್ನ ಒಂದೇ ಸಾರಿ ಪರಿಶೀಲಿಸಿದ್ರೆ ನಮ್ಮ ಶರೀರ ಆತ್ಮತ್ಯಾಗ ಮಾಡಿದ್ರೂ ಸಹ ಅದು ಅಲ್ಲೇ ಇರುತ್ತೆ. ಆದರೆ ನಮ್ಮ ಕಾನ್ಷಿಯಸ್ನೆಸ್ ಮಾತ್ರ ಇನ್ನೊಂದು ಹಂತಕ್ಕೆ ಚೇಂಜ್ ಆಗುತ್ತೆ. ಈ ಸ್ಥಿತಿಯಲ್ಲಿ ನಮಗೆ ಅವಶ್ಯಕತೆ ಇರೋ ಇನ್ಫಾರ್ಮೇಷನ್ನ ಲಭ್ಯ ಆಗೋ ಹಾಗೆ ಮಾಡುತ್ತೆ. ಇನ್ನೊಂದು ಲೆವೆಲ್ಗೆ ಕಳಿಸಲ್ಪಡುತ್ತೆ. ಆ ಲೆವೆಲ್ ಆ ಇನ್ಫಾರ್ಮೇಷನ್ನ ಯಾವುದೋ ಒಂದು ಇನ್ಫಾರ್ಮೇಷನ್ನ ರೀತಿ ಸ್ವೀಕರಿಸುತ್ತೆ. ಇದೊಂದು ಟ್ರಿಗರ್ ಇವೆಂಟ್ನ ಹಾಗೆ ಇರುತ್ತೆ. ಅಂದರೆ ಒಂದು ಸಮಯದ ನಂತರ ಅದು ನಾಲೆಡ್ಜಿಂದ ಮತ್ತೆ ಬಂದು ಹೊಸ ಫಾರ್ಮುಲಾಸ್ಗೆ ಚೇಂಜ್ ಆಗುತ್ತೆ. ಆ ಚೇಂಜಸ್ ಸಹಜವಾದದ್ದು. ಇದು ಪ್ರಪಂಚದಲ್ಲಿ ಯಾವ ಶರೀರಕ್ಕಾದರೂ ನಡೆಯೋ ಪ್ರಕ್ರಿಯೆ. ಇದು ನಮ್ಮ ಜೀವನದಿಂದ ಮರಣದವರೆಗೂ ಎಂತಹ ಸಿಚುಯೇಷನ್ಸ್ನ ಫೇಸ್ ಮಾಡ್ತೀವೋ ತಿಳಿಯಲ್ಪಡಿಸುತ್ತೆ. ಇದು ನಮಗೆ ಅರ್ಥ ಆಗೋಕೆ ಕಾನ್ಷಿಯಸ್ನೆಸ್ನ ಲೆವೆಲ್ನ ಬಗ್ಗೆ ನಮ್ಮ ಸಮಗ್ರ ಜ್ಞಾನ ಅಗತ್ಯ. ಈ ಕ್ರಮದಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋದೇನೆಂದರೆ ಈ ಚೇಂಜಸ್ ಸಹಜವಾಗಿರೋದೇ. ಇವು ನಮ್ಮ ಆಧ್ಯಾತ್ಮಿಕ ಜೀವನ ಯಾತ್ರೆಯಲ್ಲಿ ಭಾಗ. ನಮ್ಮ ಪಾಪ ಇಲ್ಲ ಪುಣ್ಯದ ಆಧಾರದ ಮೇಲೆ ನಮಗೆ ಶಿಕ್ಷೆ ಇಲ್ಲ ಸುಖ ಸಿಗುತ್ತೆ. ಈ ಪ್ರಪಂಚದಲ್ಲಿರೋವಾಗ ನಮ್ಮ ಕರ್ಮಗಳ ಪ್ರಕಾರ ಮರಣದ ನಂತರ ನಾವು ಆತ್ಮವಾಗಿ ಆದರೂ ಇಲ್ಲ ನಮ್ಮ ಸುದೀರ್ಘ ಪ್ಲಾನ್ನ ಪ್ರಕಾರ ಒಂದು ಸುಪೀರಿಯರ್ ಪಕ್ಷಿಯಾಗಿನೋ ಆ ಆತ್ಮನ ಮತ್ತೆ ಭೂಮಿಗೆ ಕಳಿಸುತ್ತೆ. ಅಲ್ಲಿ ಆತ್ಮ ಒಂದು ಹೊಸ ಶರೀರದಲ್ಲಿ ಪ್ರವೇಶಿಸುತ್ತೆ. ಈ ಪ್ರಾಸೆಸ್ಸಲ್ಲಿ ಹಳೆ ಶರೀರನ ಬಿಟ್ಟು ಹೊಸ ಶರೀರದಲ್ಲಿ ಆತ್ಮ punarjanma ಹೊಂದುತ್ತೆ. ಇದು ಒಂದು ವಿಧವಾದ quantum physics ಪ್ರಕ್ರಿಯೆಯಿಂದ ಒಂದು ಶರೀರದಿಂದ ಇನ್ನೊಂದು ಶರೀರಕ್ಕೆ ಆತ್ಮನ ಸ್ಥಳಾಂತರ ಮಾಡೋದು. ಇದು punarjanma ಅನ್ನೋ ಆಲೋಚನೆಗೆ ಸಂಬಂಧಿಸಿದ ಸೈಂಟಿಫಿಕ್ ಕ್ಲಾರಿಟಿನ ತೋರಿಸುತ್ತೆ. ಇದರ ಆಧಾರದ ಮೇಲೆ punarjanma ಕೇವಲ ಆಧ್ಯಾತ್ಮಿಕವಾಗಿ ಮಾತ್ರ ಅಲ್ಲ, ಭೌತಿಕವಾಗಿ ಸಹ ಸಹಜವಾಗಿರೋ ಪ್ರಕ್ರಿಯೆ ಅಂತ ಹೇಳ್ಬೋದು. ಈ ವಿಷಯ ಆಧಾರದ ಮೇಲೆ ನಾವು ಪುನರ್ಜನ್ಮಕ್ಕೆ ಸಂಬಂಧಿಸಿರೋ ಪ್ರಾಚೀನ ಭಾವನೆನ ಇವಾಗ quantum physics ಪದ್ಧತಿಯಲ್ಲಿ ಸಹ ಪರಿಶೀಲಿಸಬಹುದು. ಇವಾಗ ನಮಗೆ ಒಂದು ಕ್ವೆಶನ್ ಬರುತ್ತೆ, ನಮ್ಮ ಜೀವನದಲ್ಲಿ ನಡೆದ ಪಾಸ್ಟ್ ಸಂಘಟನೆಗಳು ನಮ್ಮ ಬ್ರೈನ್ ಇಲ್ಲ ಕಾಸ್ಮಿಕ್ ಸ್ಥಾಯಿ ಇಂಟೆನ್ಸ್ ಅಲ್ಲಿದ್ರೆ ಅವು ನಮಗೆ ಸ್ಪಷ್ಟವಾಗಿ ಯಾಕೆ ನೆನಪಿಗೆ ಬರ್ತಿಲ್ಲ? ಈ ವಿಷಯದ ಮೇಲೆ ಸ್ವಲ್ಪ ಮಾತಾಡೋಣ. ಹೈಪೋಥೆಟಿಕಲ್ ಆಗಿ ನೋಡಿದ್ರೆ ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ನ ಎಕ್ಸ್ಪೆರಿಮೆಂಟ್ಸ್ ಕೆಲವು ವಿಷಯಗಳನ್ನ ಹೇಳಿದೆ. ಅದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗಿದ್ದು ಏನಂದ್ರೆ, ಕ್ವಾಂಟಮ್ ಪಾರ್ಟಿಕಲ್ಸಲ್ಲಿ ಇನ್ಫಾರ್ಮೇಷನ್ ಕಂಪ್ಲೀಟ್ ಆಗಿ ಇರಬೇಕಾದ ಅವಶ್ಯಕತೆ ಇಲ್ಲ. ಎಂಟ್ಯಾಂಗಲ್ಮೆಂಟ್ನ ಟೈಮಲ್ಲಿ ಕೆಲವು ಇನ್ಫಾರ್ಮೇಷನ್ಸ್ ಲಾಸ್ ಆಗುತ್ತೆ. ಒಂದು ಬಾಡಿಯಿಂದ ಇನ್ನೊಂದು ಬಾಡಿಗೆ ಇನ್ಫಾರ್ಮೇಷನ್ ಪಾರ್ಷಿಯಲಿ ಹೋಗುತ್ತೆ. ಆದರೆ ಇದು ಸಹಜ ಪ್ರಕ್ರಿಯೆಯಲ್ಲಿ ಭಾಗನೇ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಕ್ವಾಂಟಮ್ ಮಟ್ಟದಲ್ಲಿ ಇನ್ಫಾರ್ಮೇಷನಲ್ಲಿ ಸ್ವಲ್ಪ ಕೊರತೆ ಇರೋದು ನಾರ್ಮಲ್. ಇದನ್ನು ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ನಾವು ಟಾಪಿಕ್ನ ಇನ್ನಷ್ಟು ಡೀಪಾಗಿ ತಿಳ್ಕೊಳ್ಬೋದು. ಕೆಲವು ಸಂದರ್ಭಗಳಲ್ಲಿ ನಮ್ಮ ಕೆಲವು ನೆನಪುಗಳನ್ನ ಮರ್ತೋಗ್ತೀವಿ, ಆದರೆ ಕೆಲವೊಂದು ಮಾತ್ರ ಉಳಿದೋಗುತ್ತೆ. ಕಾಲದ ಜೊತೆ ಆ ಜ್ಞಾಪಕಗಳು ಮತ್ತೆ ನೆನಪಾಗ್ಬೋದು. ಕೆಲವು ಸರಿ ಹಳೆ ಜೀವನದ ನೆನಪುಗಳು ಹೊಸ ಶರೀರದಲ್ಲಿ ಸಹ ಇರುತ್ತೆ. ಅವು ತುಂಬ ಅಪರೂಪವಾಗಿ ಕಾಣಿಸುತ್ತೆ, ಆದರೆ ಕಂಪ್ಲೀಟಾಗಿ ನಶಿಸಲ್ಲ. ಹಳೆಯ ನೆನಪುಗಳು, ಸ್ವಭಾವಗಳು ಕೆಲವು ಸಂದರ್ಭಗಳಲ್ಲಿ ಮತ್ತೆ ಆಚೆ ಬೀಳುತ್ತೆ. ಅದಕ್ಕೆ ಒಂದು ಒಳ್ಳೆ ಎಕ್ಸಾಂಪಲ್ ಅಂದರೆ Pollock sisters. ಈ ಕತೆ ಸಾವಿರದ ಒಂಬೈನೂರ ನಲವತ್ತಾರು ಆ್ಯಂಡ್ ಸಾವಿರದ ಒಂಬೈನೂರ ಐವತ್ತೊಂದರ ವರ್ಷದಲ್ಲಿ ಇಂಗ್ಲೆಂಡಲ್ಲಿನ ಒಂದು ಕ್ಯಾಥೋಲಿಕ್ ಕುಟುಂಬದಲ್ಲಿ ಜನ್ಮಿಸಿದ ಇಬ್ರು ಹುಡುಗಿಯರ ಬಗ್ಗೆ. ದೊಡ್ಡ ಹುಡುಗಿ ಹೆಸರು ಜೋಆನಾ ಪೋಲಾಕ್, ಚಿಕ್ಕ ಹುಡುಗಿ ಹೆಸರು ಜಾಕ್ಲಿನ್ ಪೋಲಾಕ್. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಒಂದು ದಿನ ಆ ಇಬ್ರು ಹುಡುಗಿರು ಅವರ ಫ್ರೆಂಡ್ ಆದ ಆಂಟೋನಿ, ಅವನಿಗೆ ಒಂಬತ್ತು ವರ್ಷ, ಇವರೆಲ್ಲ ಸೇರಿ ಚರ್ಚ್ಗೆ ಹೋಗ್ತಿದ್ದ ಟೈಮಲ್ಲಿ ಡ್ರೈವರ್ನ ನಿರ್ಲಕ್ಷ್ಯದಿಂದ ನಡೆದ ಅಪಘಾತದಲ್ಲಿ ಮೂವರು ಅಲ್ಲೇ ಮರಣ ಹೊಂದಿದ್ರು. ಈ ಸಂಘಟನೆಯಿಂದ ಪೋಲಾಕ್ ಫ್ಯಾಮಿಲಿ ಮೊತ್ತ ನೋವಲ್ಲಿದ್ರು. ಆದರೆ ಇದು ಆ ಕಥೆಯ ಎಂಡ್ ಅಲ್ಲ. ಈ ಅಪಘಾತ ಆದ ಒಂದು ವರ್ಷದ ನಂತರ ಸಾವಿರದ ಒಂಬೈನೂರ ಐವತ್ತೆಂಟು ಅಕ್ಟೋಬರ್ ನಾಲ್ಕರಂದು ಅವರ ಅಮ್ಮ ಒಂದೇ ಸಾರಿ ಟ್ವಿನ್ಸ್ಗೆ ಜನ್ಮ ನೀಡಿದ್ರು. ಆಶ್ಚರ್ಯಕರವಾದ ವಿಷಯ ಏನಂದ್ರೆ, ಆ ಟ್ವಿನ್ಸಲ್ಲಿ ದೊಡ್ಡ ಹುಡುಗಿ ಜೋಆನಾ ಚಿಕ್ಕ ಹುಡುಗಿಗೆ ಜಾಕ್ಲಿನ್ನ ಜೊತೆ ಮ್ಯಾಚ್ ಆಗೋ ಲಕ್ಷಣಗಳು ಇತ್ತು. ಇದು ಅವರ ಕುಟುಂಬಕ್ಕೆ ಒಂದು ಆಶ್ಚರ್ಯನ ಉಂಟು ಮಾಡ್ತು. ಆ ಮಕ್ಕಳು ಹುಟ್ಟಿರೋ ಕಡೆ ಆ ಕುಟುಂಬ ತುಂಬಾ ವರ್ಷ ಬದುಕ್ತಿದ್ರು. ಆದ್ರೆ ಮಕ್ಕಳು ಮೂರು ತಿಂಗಳಿರೋವಾಗ ಅವರ ಶರೀರದ ಮೇಲೆ ಚಿಕ್ಕ ಗಾಯಗಳಿರೋ ಮಾರ್ಕ್ಸ್ ಇವೆ. ನಂತರ ಅವರ ತಂದೆ ತಾಯಿ ಆ ಮನೇನ ಬಿಟ್ಟು ಹೋದ್ರು.
ನಾಲ್ಕು ವರ್ಷಗಳ ನಂತರ ಅವರು ಮತ್ತೆ ಅದೇ ಮನೆಗೆ ಬಂದರು. ಆ ಟೈಮಲ್ಲಿ ಆ ಮಕ್ಕಳು ಜಾನಾ ಆ್ಯಂಡ್ ಜಾಕಲಿನ್ ಆ ಮನೆಯ ಪ್ರತಿ ಜಾಗಗಳನ್ನ ಗುರುತಿಸಿದ್ರು. ಆ ಮನೆಗೆ ಮೊದಲನೇ ಸರಿ ಬಂದಿದ್ರು ಸಹ ತುಂಬ ವರ್ಷಗಳಿಂದ ಅಲ್ಲೇ ಇರೋ ರೀತಿ ಪ್ರವರ್ತಿಸಿದ್ರು. ಜಾಕಲಿನ್ ತನ್ನ ಅಕ್ಕ ಹೈಡ್ ಮಾಡಿದ ಬೊಂಬೆನ ಸಹ ಫೈಂಡ್ ಮಾಡ್ತಾಳೆ. ಅದರ ಹೆಸರನ್ನ ಸಹ ಹೇಳ್ತಾಳೆ. ಅದು ಎಲ್ಲರಲ್ಲೂ ಆಶ್ಚರ್ಯ ಮೂಡಿಸ್ತು. ದೊಡ್ಡವಳು ತನ್ನ ತಂಗಿಗೆ ಅವಾಗವಾಗ ಕಾರ್ ಆಕ್ಸಿಡೆಂಟ್ಸ್ ಬಗ್ಗೆ ಎಚ್ಚರಿಸ್ತಿದ್ಲು. ಅವರು ಯಾವಾಗಲೂ ಮಾತಾಡೋ ಒಂದು ಮುಖ್ಯವಾದ ವಿಷಯ ಅಂದರೆ ಅದು ಆಕ್ಸಿಡೆಂಟ್ ಬಗ್ಗೆ ಮಾತ್ರನೇ. ಆ ಚಿಕ್ಕ ಹುಡುಗಿ ತನ್ನ ಕನಸಲ್ಲಿ ಸಹ ಆ ಡೇಂಜರ್ನ ನೋಡಿ ಭಯ ಪಡ್ತಿದ್ಲು. ಒಂದು ಕಾರ್ ಆಕ್ಸಿಡೆಂಟಲ್ಲಿ ಜನರು ಎಗ್ರಿ ಬಿದ್ದೋಗೋ ಹಾಗೆ ಅವರ ತಂದೆ ತಾಯಿಗೆ ಹೇಳ್ತಿರ್ತಾಳೆ. ಆ ಅಕ್ಕ ತಂಗಿಯ ದೃಷ್ಟಿಕೋನದಿಂದ ಜೀವನ ಭವಿಷ್ಯದ ಮೇಲೆ ತಮ್ಮ ನೆನಪುಗಳು, ಅರಿವು ಎಲ್ಲ quantum entanglement ಅನ್ನೋ ಒಂದು ಆಲೋಚನೆಯಿಂದ ಸಂಬಂಧಿಸಿದೆ ಅಂತ ಭಾವಿಸ್ಬೋದು. ಇದು ಫಿಲಾಸಫಿಕಲ್ ವಿಷಯ ಆದರೂ ನಿಜ ಜೀವನದಲ್ಲಿ ಅವರ ಜೀವನದ ಮೇಲೆ ಇದರ ಪ್ರಭಾವ ಇರುತ್ತೆ ಅಂತ ಹೇಳ್ಬೋದು. Next, past life regression. Conscious ಮೈಂಡಲ್ಲಿ ಗುರುತಿನ ಪ್ರಾಸೆಸ್ ನಡೆಯುತ್ತೆ. ಪಾಸ್ಟ್ ಲೈಫ್ ನೆನಪುಗಳನ್ನ ಫೈಂಡ್ ಮಾಡೋಕೆ ಕೆಲವು ಟೆಕ್ನಿಕ್ಸ್ನ ಯೂಸ್ ಮಾಡ್ತಾರೆ. ಅದನ್ನು past life regression ಟೆಕ್ನಿಕ್ ಅಂತಾರೆ. ಈ ಟೆಕ್ನಿಕ್ನ ಪ್ರೋತ್ಸಾಹಿಸೋರು ಅದರ ಜೊತೆ ನಾವು ನಿದ್ರೆಗೆ ಹತ್ತಿರದಲ್ಲಿರೋ ಸ್ಥಿತಿಯಲ್ಲಿ ಪಾಸ್ಟ್ ಲೈಫ್ ನೆನಪುಗಳನ್ನ ನೆನಪಿಸ್ಕೊಳ್ಬೋದು ಅಂತ ಹೇಳ್ತಾರೆ. ಈ ಪ್ರಾಸೆಸ್ಸಲ್ಲಿ ಒಂದು ಥೆರಪಿಸ್ಟ್ನ ಮೂಲಕ ನಿಮ್ಮನ್ನ ಗೈಡ್ ಮಾಡ್ತಾರೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಆ್ಯಕ್ಟಿವ್ ಮಾಡಿ ಕೆಲವು ಕ್ವೆಶನ್ಸಿಂದ ಪಾಸ್ಟ್ ಲೈಫ್ ಮೆಮೊರೀಸ್ನ ನೆನಪಿಸೋ ಪ್ರಯತ್ನ ಪಡ್ತಾರೆ. ಪ್ರಶ್ನೆಗಳ ಮೂಲಕ ನಿಮ್ಮನ್ನ ಒಂದು ಪ್ರತ್ಯೇಕವಾದ ಪ್ರದೇಶಕ್ಕೆ ಕರ್ಕೊಂಡೋಗ್ತಾರೆ. ಅದು ನಿಮ್ಮ ಪಾಸ್ಟ್ ಲೈಫ್ ಬಗ್ಗೆ ಹೇಳೋದೆ. ಆ ಪ್ರದೇಶ ನಿಮಗೆ ನಿದ್ರೆಯಲ್ಲಿರೋ ಹಾಗೆ ಇರುತ್ತೆ. ಆದರೆ ಆ ಥೆರಪಿಸ್ಟ್ನ ದೃಷ್ಟಿಯಲ್ಲಿ ಅದು ಕನಸಲ್ಲ, ಅದು ನಿಜವಾಗ್ಲೂ ನಿಮ್ಮ ಪಾಸ್ಟ್ ಲೈಫಲ್ಲಿನ ನೆನಪುಗಳನ್ನ ನೋಡೋ ಅವಕಾಶ ಅಂತ ಹೇಳ್ತಾರೆ. ಇಮ್ಯಾಜಿನ್ ಅನ್ನೋ ಚಾನಲಲ್ಲಿ ಒಂದು ಟೈಮಲ್ಲಿ ಪಾಸ್ಟ್ ಲೈಫ್ನ ರಹಸ್ಯ ಅಂತ ಒಂದು ಶೋ ಬರ್ತಿತ್ತು. ಆ ಶೋ ಅಲ್ಲಿ ಪಾಸ್ಟ್ ಲೈಫ್ನ ಬಗ್ಗೆ ಡಿಸ್ಕಷನ್ ನಡೀತಿತ್ತು. ಅದು ನಿಜಾನ ಅಲ್ವಾ ಅನ್ನೋ ವಿಷಯನ ನಾವು ಪ್ರಶ್ನಿಸ್ತಿಲ್ಲ. ಯಾಕಂದ್ರೆ ಇಂತಹ ವಿಷಯಗಳು ಹೆಚ್ಚಾಗಿ ನಂಬಿಕೆಗಳ ಮೇಲೆ ಆಧಾರವಾಗಿರುತ್ತೆ. ಆದರೆ ಸೈಂಟಿಫಿಕಲಿ ನೋಡಿದ್ರೆ ಇದು ಎಷ್ಟರ ಮಟ್ಟಿಗೆ ನಿಜ ಅನ್ನೋದು ಪ್ರಶ್ನೆ. ಡಾಕ್ಟರ್ಸ್ ಆ್ಯಂಡ್ ನ್ಯೂರಾಲಜಿಸ್ಟ್ ಆ್ಯಂಡ್ ನಿಪುಣರು ಕೆಲವರ ಅನುಭವಗಳನ್ನ ಊಹೆಯಲ್ಲಿ ಕಾಣಿಸೋ ದೃಶ್ಯದ ರೀತಿ ವಿವರಿಸ್ತಾರೆ. ಇದು ಅವರ ನಂಬಿಕೆ ಇಲ್ಲ ಅಭಿಪ್ರಾಯದ ಕಾರಣದಿಂದ ಇರ್ಬೋದು. ಆದರೆ ಎರಡು ಕಡೆ ಸ್ಪಷ್ಟವಾದ ಆಧಾರ ಇಲ್ಲ. ಆದ್ರಿಂದ ಇದು ಓಪನ್ ಎಂಡೆಡ್ ಆಗಿರುತ್ತೆ. ಅದು ನಂಬಬೇಕಾ ಬೇಡವಾ ಅನ್ನೋದು ವೈಯಕ್ತಿಕ ಅಭಿಪ್ರಾಯ. ಸೊ ನಿಮ್ಮ ಪ್ರಕಾರ punarjanma ಅನ್ನೋದು ಇದೆಯಾ? ಕಮೆಂಟಲ್ಲಿ ತಿಳಿಸಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಸೊ ಪ್ಲೀಸ್ ಮಿಸ್ ಮಾಡದೆ ವಿಡಿಯೋ ನೋಡೋ ಪ್ರತಿಯೊಬ್ಬರು ಲೈಕ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. Until then, take care, bye.